ಬದಲಾಯಿತು ಮಾನ್ಸ್ಟರ್ ಲುಕ್ಕು ಗೆಟಪ್ಪು. ಇದು ಟಾಕ್ಸಿಕ್ ಚಿತ್ರಕ್ಕಾಗಿಯಾ ಅಥವಾ ಬಾಲಿವುಡ್ ರಾಮಾಯಣಕ್ಕಾಗಿನ? ಸಿಲಿಕಾನ್ ಸಿಟಿಯಲ್ಲಿ ಭರದಿಂದ ನಡೀತಿದೆ ಟಾಕ್ಸಿಕ್ ಚಿತ್ರೀಕರಣ. ಟಾಕ್ಸಿಕ್ rocking star yash ನಟನೆಯ ಹೈ ವೋಲ್ಟೇಜ್ ಸಿನಿಮಾ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ಚಿತ್ರಕ್ಕಾಗಿ ಬರೀ ಪ್ಯಾನ್ ಇಂಡಿಯಾ ಮಾತ್ರವಲ್ಲ, ಪ್ಯಾನ್ ವರ್ಲ್ಡ್ ಪ್ರೇಕ್ಷಕರು ಕೂಡ ಕಾಯ್ತಿದ್ದಾರೆ. ಟೈಟಲ್ ಟೀಸರ್ ಹೊರಬಂದ ಮೇಲಂತೂ ನೂರೆಂಟು ನಿರೀಕ್ಷೆ ಇಟ್ಕೊಂಡು ಎದುರು ನೋಡ್ತಿದ್ದಾರೆ. ಟಾಕ್ಸಿಕ್ನಲ್ಲಿ ಮಾನ್ಸ್ಟರ್ ಯಶ್ ಲುಕ್ಕು ಗೆಟಪ್ಪು ಹೇಗಿರಬಹುದು, ಅದ್ಯಾವ ನಯ ಅವತಾರವೆತ್ತಿ ನರಾಚಿ ಲೋಕದ ರಣಧೀರ ಧಗಧಗಿಸಬಹುದು ಅಂತ ಕುತೂಹಲ ಭರಿತರಾಗಿ ಕಾಯ್ತಿದ್ದಾರೆ. ಹೀಗಿರುವಾಗಲೇ ರಾಕಿ ಬಾಯ್ ಹೊಸ ಅವತಾರದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಮೊನ್ನೆ ಗಣಿನಾಡಲ್ಲಿ ರಾಜ ಹುಲಿನ ನೋಡಿದಾಗ್ಲೇ ಎಲ್ರಿಗೂ ಡೌಟ್ ಬಂದಿತ್ತು. ಇದೀಗ ಆಪ್ತರ ಮದುವೆಯಲ್ಲಿ ಯಶ್ ರಾಧಿಕಾ ಒಟ್ಟಿಗೆ ಕಾಣಿಸಿಕೊಂಡಿದ್ದು ಅಣ್ತಮ್ಮನ ಹೊಸ ಗೆಟಪ್ ಟಾಕ್ಸಿಕ್ ಚಿತ್ರದ್ದೇ ಅಂತ ಫ್ಯಾನ್ಸ್ ಗೆಸ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ರಾಕಿ ಬಾಯ್ ಈ ಲುಕ್ಕು ಟಾಕ್ಸಿಕ್ ಚಿತ್ರಕ್ಕಾಗಿನೇ ಅಂತ ಎರಡೇ ಪದದಲ್ಲಿ ಉತ್ತರಿಸೋದು ಅಸಾಧ್ಯ. ಯಾಕಂದ್ರೆ ಯಶ್ ಕೈಯಲ್ಲಿ ಟಾಕ್ಸಿಕ್ ಮಾತ್ರವಲ್ಲ, ಪರಭಾಷೆಯ ಸಿನಿಮಾಗಳು ಕೂಡ ಇದೆ. ಅದರಲ್ಲೂ ಬಾಲಿವುಡ್ ರಾಮಾಯಣ ಸಿನಿಮಾದಲ್ಲಿ ಮಾನ್ಸ್ಟರ್ ಯಶ್ ರಾವಣನಾಗಿ ಧಗಧಗಿಸ್ತಾರೆನ್ನುವ ಸುದ್ದಿ ಸುನಾಮಿ ಎಬ್ಬಿಸ್ತಿದೆ. ಈ ಬಗ್ಗೆ ಯಶ್ ಇಲ್ಲಿವರೆಗೂ ಸ್ಪಷ್ಟನೆ ಕೊಟ್ಟಿಲ್ಲವಾದ್ರೂ ಬಿಟೌನ್ ಅಂಗಳದಲ್ಲಿ ಯಶ್ ರಾವಣನಾಗೋದು ಪಕ್ಕಾ ಅಂತಲೇ ಸುದ್ದಿ ಓಡಾಡ್ತಿದೆ. ಹೀಗಾಗಿ ಅಣ್ತಮ್ಮನ ನಯಾ ವರಸೆ ಟಾಕ್ಸಿಕ್ ಚಿತ್ರಕ್ಕಾಗಿನಾ ಅಥವಾ ಬಿಟೌನ್ ರಾಮಾಯಣಕ್ಕಾಗಿನಾ ಅನ್ನೋ ಅನುಮಾನ ಮಾತ್ರ ದಟ್ಟವಾಗಿದೆ. ಟಾಕ್ಸಿಕ್ ಶೂಟಿಂಗ್ ಭರದಿಂದ ಸಾಗ್ತಿದೆ. ಅದು ಬೆಂಗಳೂರಿನಲ್ಲಿ ಅನ್ನೋದು ವಿಶೇಷ. ಆಗಾಗ ಫಾರಿನ್ ಸುತ್ತುತ್ತಾ ಇದ್ದ ಕೆಜಿಎಫ್ ಕಿಂಗ್ನ ನೋಡಿ ವಿದೇಶದಲ್ಲಿ ಚಿತ್ರೀಕರಣ ಚಾಲುವಾಗಿದೆ ಎಂಬ ಲೆಕ್ಕಾಚಾರ ಸಿನಿ ಸರ್ಕಲ್ನಲ್ಲಿ ಹರಿದಾಡಿತ್ತು. ಬಟ್ ನಮ್ ಸಿಲಿಕಾನ್ ಸಿಟಿಯಲ್ಲಿಯೇ ಮಲಯಾಳಂ ನಿರ್ದೇಶಕಿ ಗೀತು ಮೋಹನ್ ತಂಡ ಕಟ್ಕೊಂಡು ಟಾಕ್ಸಿಕ್ಗಾಗಿ ಹಗಲು ರಾತ್ರಿ ಶ್ರಮಿಸ್ತಿದ್ದಾರೆ. ಶೂಟಿಂಗ್ ಎಲ್ಲಿಗೆ ಬಂತು, ಏನ್ ನಡೀತಿದೆ ಎಂಬ ಬಗ್ಗೆ ಯಾವುದೇ ಸಮಾಚಾರ ಹೊರಬೀಳದೇ ಇದ್ರೂ ಸುಲ್ತಾನನ ಬೊಂಬಾಟ್ ಲುಕ್ ನೋಡಿ ರಾಕಿ ಭಕ್ತಗಣ ಥ್ರಿಲ್ ಆಗಿದೆ. ಅಣ್ತಮ್ಮನಂತೆ ಗಡ್ಡಕ್ಕೆ ಶೇಪ್ ಕೊಡಿಸಿ ಪೋಸ್ ಕೊಡೋದಕ್ಕೆ ಫ್ಯಾನ್ಸ್ ಕೂಡ ತಯಾರಿ ನಡೆಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಟಾಕ್ಸಿಕ್ ಲುಕ್ ಟ್ರೆಂಡ್ ಆಗಲಿದೆ. At the same time Toxic ಅಸಲಿ ಕವರ್ ಹೊರಬೀಳಲಿದೆ. ಅಲ್ಲಿವರೆಗೂ ಜಸ್ಟ್ ವೇಟ್ ಅಂಡ್ ವಾಚ್.